ಕನ್ನಡ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಭಾಷೆ ಒಂದೆರಡು ಉದಾಹರಣೆಗಳನ್ನ ಹೇಳ್ತೀನಿ. ಓಕೆ ಸರ್ ಮಾತಾಡ್ತಾ ಪ್ರಾಣೇಶ್ವರ ಆದ್ಮೇಲೆ ನೀವ್ಯಾರು ಇರಲ್ಲ, ಇದು ಕಂಪ್ಲೇಂಟೋ ಹೊಗಳಿಕೆನೋ ಅಬ್ಜೆಕ್ಷನ್ ನನಗೆ ಗೊತ್ತಾಗಲಿಲ್ಲ. ಎಲ್ಲ ಹಿರಿಯರು ಅದೆಷ್ಟು ಗೌರವದಿಂದ ನನ್ನ ಬರಮಾಡಿಕೊಂಡ್ರು, ಸಮಾನವಾಗಿ ಕುಳಿತು ಕಾಫಿ ಕುಡ್ದು ಮಾತಾಡಿದ್ವಿ, ಅದೆಷ್ಟು ಸಂತೋಷ ಆಗುತ್ತೆ ಅಂತಂದ್ರೆ, ವಿದ್ವಾನ್ ಸರ್ವತ್ರ ಪೂಜ್ಯತೆ, ವಿದ್ಯಾ ವಿನಯೇನ ಶೋಭಿತೆ. ಅವರುಗಳ ಒಂದು ವರ್ಷದ ಜೀವನ ಕೂಡ ನನ್ನ ಮೂವತ್ತು ವರ್ಷದ ಜೀವನ ಅಲ್ಲ, ಆದ್ರೂ ಅವರಲ್ಲಿರೋ ವಿನಯವನ್ನು ನಾವು ಕಲಿತೀವಿ. ಇವತ್ತಿನ ಕಾರ್ಯಕ್ರಮಕ್ಕೆ ಹೋದಾಗ ಅವರಿಂದ ಕಲಿಯೋದೇ ಜಾಸ್ತಿ. ಹೌದಾ? ಈ ಈ ಲೈಟ್ ತೆಗೆದ್ಬಿಡಿ ಸರ್, ಈ ಲೈಟ್ ತೆಗೆದ್ಬಿಡಿ. ಈ ಕಡೆ ಯಾರು ಕಾಣ್ತಿಲ್ಲ, ಎದ್ದೋದ್ರು ಗೊತ್ತಾಗಲ್ಲ ನನಗೆ ಅದಕ್ಕೆ. ಹ್ಮ್ ಸೌಂಡ್ ಕರೆಕ್ಟ್ ಆಗಿದೆ ಎಲ್ಲರಿಗೂ? ಹಾ ಬಿಡಿ, ನೋಡಿ ಬೆಳದಿಂಗಳಲ್ಲಿ ಕೂತಾಗಾಯ್ತು ಈಗ. ಕನ್ನಡ ಭಾಷೆಯ ವೈಶಿಷ್ಟ್ಯ ಅಂದ್ರೆ ಏನು, ಮಾತಲ್ಲೇನೆ ಟಾಂಟಿರ್ತದೆ. ಆ ಶಬ್ದಗಳಂತೂ ಉತ್ತರ ಕರ್ನಾಟಕ ಕನ್ನಡನೇ ಬೇರೆ, ಇಲ್ಲೆಲ್ಲ ಬಂದವ್ರು ಗೊತ್ತಿರ್ತದೆ, ಅವ್ರು ಮಾತಾಡ್ಸಿದ್ರು. ನಿಮ್ದೇ ಬೇರೆ. ಅವು ನಮ್ಮ ಇಲ್ಲಿ ಬಂದು ಹಾಗೆಲ್ಲ ಕಾಣೋ ಈಗೆಲ್ಲ ಕಾಣೋ ಅಂತ ಹೇಗಂದ್ರಪ್ಪ. ಹಾ, ನೀವು ಅವ್ರದ್ದು ಬೈಯೋದನ್ನ ನೀವು ಕಲ್ತಿರ್ತೀರಿ. ಹಾ, ನಮ್ ಕಡೆ ಬೈಗಳಿಂದಲೇ ಪ್ರೀತಿ ಜಾಸ್ತಿ ಆಗೋದು. ಏನ್ ಮಾತಾಡ್ತಾನ್ರಿ, ನನಗೆ ಏನಿದ್ರು ಪ್ರಾರಂಭದಲ್ಲಿ ಏನ್ ಮಾತಾಡ್ತಾನ್ರಿ ಪ್ರಾಣೇಶ, ಕಟ್ಗಿ ಬಾಯಿ ಆಗಿದ್ರೆ ಹೊರಗೆ ಹೋಗ್ಬೇಕು. ಇದು ಹೊಗಳಿಕೆನ ನಿಂದಾ ಸ್ತುತಿ ಅಂತ ಕರೀತಾರೆ ಅದಕ್ಕೆ. ಹೊಗಳ್ತಾ ಹೊಗಳ್ತಾ ಬೈಯೋದು. ಹಾಗೆ ಭಾಷೆಯಲ್ಲಿ ವ್ಯತ್ಯಾಸ ಎಷ್ಟಿದೆ ಅನ್ನೋದಕ್ಕೆ ಒಂದೆರಡು ಹೇಳ್ತೀನಿ. ಯಾವತ್ತೂ ಜೈಕಾರ ಹಾಕಬಾರ್ದು ಅಂತ. ಈ ರಾಜಕಾರಣಿಗಳ ಎಲೆಕ್ಷನ್ ಬಂತೀಗ, ನೆಕ್ಸ್ಟ್ ಎಂ ಪಿ ಎಲೆಕ್ಷನ್, ಅವಾಗ ಜೈಕಾರ ಹಾಕೋ ಸುಮ್ ಸುಮ್ಮನೆ ಕೈ ಜೈ, ಒಬ್ಬ ಲೀಡರ್ ಕೆಳಗಡೆ ಕೈಗೆ ಜಯವಾಗಲಿ, ಕೈಗೆ ಜಯವಾಗಲಿ. ಅವನ್ ಸ್ವಲ್ಪ ಹೊತ್ತು ಕೂಗಿ, ಅವನ್ ಸ್ವಲ್ಪ ಹೊತ್ತು ಕೂಗಿ ನಾನು ಬರ್ತೀನಿ ನೆಕ್ಸ್ಟ್ ನೀವು ಕೂಗೋದು ಮುಂದುವರ್ಸಿ ಅಂತ ಹೇಳಿ ಕಾರ್ ಡೋರ್ ತಕೊಂಡು ಒಳಗಡೆ ಕೂಡುವಾಗ ಅವನ್ ಡೋರ್ ಹಾಕೋದಕ್ಕೆ ಮುಂಚೆ ಒಬ್ಬ ಡೋರ್ ಹಾಕ್ಬಿಟ್ಟ. ನಾಲ್ಕೂ ಬೆರಳು ಡೋರ್ನಲ್ಲಿ ಅವನು ಗ್ಲಾಸ್ ಬೇರೆ ಏರ್ಸಿದ್ರೆ ಕಾರ್ ಮೂವ್ ಆಯ್ತು. ಕೈ ಅಂತ ಅವನಂತಾನೆ ಜೈ ಅಂತ ಹೇಳ್ತಾರೆ, ಕೈ ಅಂತ ಅವನಂತಾನೆ ಜೈ. ಇಂಥ ಅನಾಹುತಗಳಾಗ್ತದೆ. ಅದಕ್ಕೆ ಇಷ್ಟಿಷ್ಟೇ ಕಲಿಬಾರ್ದು, ಚೆನ್ನಾಗಿ ಕಲಿಬೇಕು. ಆಮೇಲೆ ಈ ಅಂಗನವಾಡಿ ಅಂತ ನಮ್ ಕಡೆ ಇದೆ, ಇಲ್ಲಿ ಇರ್ಬೋದು ಅನಿಸ್ತದೆ. ಈ ಅಂಗನವಾಡಿ ಟೀಚರ್ಗಳಿಗೆ ಮಕ್ಕಳನ್ನೆಲ್ಲ ಪ್ರಭಾತ್ ಬೇರಿ ಮಾಡಿಸ್ತಾರೆ. ಯಾಕೆ? ಆ ಮಕ್ಕಳನ್ನ ನೋಡಿ ಮನೆಯಲ್ಲಿರೋ ಮಕ್ಕಳು ಶಾಲೆಗೆ ಬರಲಿ ಅಂತ. ಗೊತ್ತಲ್ಲ ಅದು ನಿಮ್ ಪ್ರಭಾತ್ ಬೇರಿ ಅಂದ್ರೆ? ಪುಟ್ ಪುಟ್ ಮಕ್ಕಳು, ಕೆಲವು ಚಡ್ಡಿ ಸಹಿತಿರಲ್ಲ, ಹಿಂದೆ ಮುಂದೆ ಬರ್ತಿರ್ತಾರೆ, ಮೇಡಮ್ ಮೇಡಮ್ ಅಂತ. ಇವ್ ಮುಂದೆ ಮೇಡಮ್ ಬಿಡ್ಕೋದು ಏನು, ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ ಮಹಾತ್ಮ ಗಾಂಧೀಜಿಯವರಿಗೆ ಜಯವಾಗಲಿ, ಈ ಎರಡೇ ಸ್ಲೋಗನ್ ಕಲಿಸಿರ್ತಾರೆ ಅವ್ರಿಗೆ. ಸಣ್ಣ ಸಣ್ಣ ಮಕ್ಕಳು ಅವು ಎಕಡೋ ನೋಡ್ತಾರೆ, ಜೈ ಜೈ ಅಂತ ಅವು ಅಂತಿರ್ತಾರೆ. ನೋಡೋದಕ್ಕೆ ಬಹಳ ಚೆನ್ನಾಗಿರ್ತದೆ. ಏನಾಯ್ತು? ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ ಮಹಾತ್ಮ ಗಾಂಧೀಜಿಯವರಿಗೆ ಜಯವಾಗಲಿ. ಒಂದು ನಾಲ್ಕು ಓಣಿ ಅಥವಾ ಗಲ್ಲಿ ತಿರುಗಿದ ಮೇಲೆ ಅವಳಿಗೆ ನೀರಡಿಕೆ ಆಯ್ತು.
ಓಣಿಲೇ ಹೋಗ್ತಿರ್ತಾರೆ ಮೆರವಣಿಗೆ, ನೀರು ಕುಡಿದು ಬರ್ತೀನಿ ನೀನ್ ಕೂಗು ಅಂತ ಇನ್ನೊಬ್ಬ ಮೇಡಮ್ ಕರೆದ್ಲು. ಅವ್ರು ಆಯ್ತು ಹೋಗು ಹೋಗು ಅಂತಂದು. ಇವಳಿಗೆ ಮೊದಲೇ ಯಾವುದು ಎರಡನೇದು ಯಾವುದು ಗೊತ್ತಿಲ್ಲ. ಅದಕ್ಕೆ ಅವ್ರು ಏನ್ ಮಾಡ್ಬಿಟ್ಲು, ಫಸ್ಟ್ಗೆ ಮಹಾತ್ಮ ಗಾಂಧೀಜಿಯವರನ್ನು ಅಂದ್ಬಿಟ್ಲು, ಶಾಲೆಗೆ ಸೇರಿಸಿ ಅಂದ್ಬಿಟ್ಲು. ಶಾಲೆ ಬಿಟ್ಟ ಮಕ್ಕಳಿಗೆ. ಅದಕ್ಕೆ ಘೋಷಣೆ ಕೂಗೋರು ಬಹಳ ಹುಷಾರಾಗಿರ್ಬೇಕು. ಹಿಂದ್ಗಡೆ ನಮ್ಗೆ ಜೈಕಾರ ಹಾಕೋ ಪ್ರೇಕ್ಷಕರ ಬುದ್ಧಿಮಟ್ಟದ ಮೇಲೆ ಘೋಷಣೆಗಳಿರ್ಬೇಕಾಗ್ಲಿ, ನಾವ್ ಹೇಳಿದ್ದಕ್ಕೆಲ್ಲ ಅವ್ರು ಜೈ ಅನ್ನೋಂಥವ್ರನ್ನ ಹಿಂದೆ ಕರ್ಕೊಂಡು ಹೋಗ್ಬಾರ್ದು. ಬಹಳ ಅದ್ಭುತವಾಗಿ ಸ್ವಾಗತ ಮಾಡಿದ್ರಿ. ಅದೇನು ವಾದ್ಯಗಳು ಆ ಎಲ್ಲ ನಿಜಕ್ಕೂ ಇವತ್ತೊಂದು ಸಮ ಯಾವ್ದು ಹಬ್ಬದ ಹಬ್ಬ ಅಥವಾ ಮದುವೆ ಮನೆಗೆ ಬಂದಿದ್ದೀನಿ ಅನ್ಸ್ಬಿಡ್ತು ನನಗಂತೂ. ಹ ಬಹಳ ಶ್ರಮ ಪಟ್ಟಿದ್ದೀರಿ. ನಿಮ್ಮೆಲ್ಲರ ಶ್ರಮಕ್ಕೆ ನನ್ನ ಕೃತಜ್ಞತೆಗಳಿದೆ. ಮತ್ತು ಇಂಥದಕ್ಕಿನ್ನೆಲ್ಲ ಪ್ರೋತ್ಸಾಹಿಸಿರ್ತಕ್ಕಂಥ ಈ ನಿಮ್ಮ ಸಿಬ್ಬಂದಿ ವರ್ಗ, ಶಾಲಾ ಶಿಕ್ಷಕರು, ಪ್ರೊಫೆಸರ್ಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಇವರೆಲ್ಲರಿಗೂ ಭಗವಂತ ಆಯುರಾರೋಗ್ಯ ಬಗ್ಗೆ ಸಂಪತ್ತು ಕೊಡ್ಲಿ ಅಂತ ನನ್ನ ಮಾತುಗಳನ್ನ ಮುಗಿಸೋದಿಲ್ಲ, ಶುರು ಮಾಡ್ತೀನಿ. ಇಲ್ಲ, ಭಾಷೆ ಕನ್ನಡ ಎಷ್ಟು ಸುಂದರವಾಗಿರ್ತದೆ, ಒಂದ್ ಅಕ್ಷರ ತಪ್ಪಾದ್ರೆ ಎಷ್ಟು ಅನಾಹುತ ಆಗುತ್ತೆ ಅಂತ ಹೇಳ್ತೀನಿ ನಿಮಗೆ. ಈಗ ವರ್ಣನೆ ಮಾಡ್ಬೇಕಾದ್ರೆ ಹೆಣ್ಣು ಮಕ್ಕಳಿಗೆ ಸುಂದರವಾದ ಮೂಗುಳ್ಳವಳೆ ಅಂತ ಕರೀತಾರೆ. ನೀಲನಾಸಿಕ, ಸಂಪಿಗೆ ಮೂಗು ಅಂತ ಸುಮ್ಮನೆ ವರ್ಣಿಸ್ತಾರೆ. ಸಂಪಿಗೆಗೂ ಮೂಗಿಗೂ ಸಂಬಂಧವೇ ಇಲ್ಲ. ಸಂಪಿಗೆ ಸ್ಥಳದಲ್ಲಿ ಒಂದು ಸಂಪಿಗೆ ಇಟ್ಟು ನೋಡಿ ನೀವು, ಎದೆ ಹೊಡ್ಕೊಂಡು ಸಾಯೋದೇ ಗ್ಯಾರಂಟಿ ನೀವು. ಸಂಪಿಗೆ ಮೂಗವಳೆ, ಮತ್ತೇನು ಮತ್ಸ್ಯ ಕಣ್ಣು, ಮೀನಿನ ಕಣ್ಣಿನವಳೆ, ಹ ಪಡವಲಕಾಯಿ ಅಂತ ತೋಳುಳ್ಳವಳೆ, ಹ ದುಂಡನೆಯ ಚಂಪ ಪೂರ್ಣ ಚಂದ್ರನಂತಿರುವ ಮುಖವುಳ್ಳವಳೆ. ಈ ವರ್ಣನೆ ಮಾಡೋದು ಕೇಳಿ ಕೇಳಿ ಒಬ್ಬ ನಾನು ಅಂಥವಳೆ ಮದುವೆ ಆಗೋದಂತ ಊರೆಲ್ಲ ಹುಡುಕಾಡ್ತಿದ್ನಂತೆ. ಕಡೆಗೆ ಬೀಚ್ ಅವ್ರನ್ನ ಭೇಟಿ ಆದ ನಮ್ಮ ಗುರುಗಳ, ಸರ್ ನಾನು ನೀವು ಹೇಳ್ದಂಗೆ ವರ್ಣಲ್ಲೇ ಸರ್, ಹ್ಮ್ ಬಾಳೆ ದಿಂಡಿನಂತ ಕೈಕಾಲುಗಳು, ಪೂರ್ಣಚಂದ್ರಂತ ಮುಖ, ದಾಳಿಂಬೆ ಹಲ್ಲು, ದಾಳಿಂಬೆ ಹಣ್ಣಿನ ಬೀಜದಂತ ಹಲ್ಲು, ಹ ಮತ್ತೆ ಅದು ತೊಂಡೆ ತುಟಿ, ಹ ಇವೆಲ್ಲ. ಓ ಇದಾಳಪ್ಪ ಇದಾಳೆ, ನಾಳೆ ಬಾ ನಮ್ಮ ಮನೇಲೆ ಇದ್ದಾಳೆ, ನೀನು ಮದುವೆ ಮಾಡ್ತೀನಿ ಅಂದ್ರೆ ಅಂತ. ಏನ್ ಸರ್ ಎಷ್ಟು ದಿವಸ ಆಯ್ತು ಹೇಳಿಲ್ಲ ಅಂತ ಬಡ್ಡಿ ಮಗ ಮಾರು ದಿವಸ ಬಂದ. ಆ ಕೋಣೆಯಲ್ಲಿ ಇದ್ದಾಳೆ ನೋಡಿ ಹೋಗೋದು, ತೆಗೆದ ಸಾರ್ ಚಟಾರ್ ಅಂತ ಚೀರ್ ಮೂರ್ಛೆ ಹೋಗಿ ಬಿದ್ಬಿಟ್ಟ. ಯಾಕಂದ್ರೆ ಬೀಚ್ ಅವ್ರು ಅವನು ಏನೇನು ಹೇಳಿದ್ನ ಅವನ್ನೆಲ್ಲ ತಂದು ಒಂದು ಗೊಂಬೆ ಮಾಡಿದ್ರು. ತಲೆ ಜಾಗದಲ್ಲಿ ದೊಡ್ಡ ಗಡಿಗೆ, ತುಟಿ ಜಾಗದಲ್ಲಿ ತೊಂಡೆ ಹಣ್ಣು, ಹಲ್ಲಿನ ಜಾಗದಲ್ಲಿ ದಾಳಿಂಬೆ ಹಣ್ಣಿನ ಬೀಜ, ಕೈಕಾಲುಗಳಲ್ಲಿ ಬಾಳೆ ದಿಂಡು, ಮೂಗಿನ ಹತ್ರ ಸಂಪಿಗೆ, ರಾಕ್ಷಸ ಅದು. ಆ ಅದಕ್ಕೆ ಕಲ್ಪನೆಯೇ ಬೇರೆ, ವಾಸ್ತವವೇ ಬೇರೆ, ನೋಡೋ ಹುಡುಗಿನೇ ಬೇರೆ, ಮಾಡ್ಕೊಳ್ಳೋದೇ ಬೇರೆ.
ಈ ವಿಸಿಲು ಚಪ್ಪಾಳೆ ಹಾಕಿದವರಲ್ಲಿ ಮದುವೆ ಆದವ್ರು ಎಷ್ಟು ಜನ ಇದ್ದೀರಿ? ಕೈ ಮೇಲೆ ಹತ್ತಿರ. ಏನೂ ಆಗಿಲ್ಲ ಇಷ್ಟು ಕೈ ಎತ್ತೀರಿ ಅಂದ್ರೆ ಇನ್ನು ಆದವ್ರು ನಮ್ಮ ಪರಿಸ್ಥಿತಿ ಏನಿರ್ಬೇಕು? ಆ ಸ್ನೇಹಿತರೆ, ಬದುಕಿಗೆ ಕಾವ್ಯ ಬೇಕು, ಆದರೆ ಕಾವ್ಯವೇ ಬದುಕಾಗೋದಿಲ್ಲ. ಜ್ಞಾಪಕ ಇಟ್ಕೊಳ್ಳಿ, ಬದುಕಿಗೆ ಕಾವ್ಯ ಬೇಕು. ಆ ನಮಗೆ ಬಯಸಿದಂತ ಹೆಣ್ಣಾಗ್ಲಿ, ಬಯಸಿದಂತಾಗ್ಲಿ, ಉದ್ಯೋಗಗಳಾಗ್ಲಿ ಖಂಡಿತ ಸಿಗಲ್ಲ. ಸಿಕ್ಕದ್ದನ್ನೇ ಸಾವರಿಸ್ಕೊಂಡಿರ್ಬೇಕು ಅಂತ ಹೇಳ್ತಾರೆ ಹಳ್ಳಿಗರು. ಹಾಗಾಗತ್ತೆ, ಕನಸು ಕಾಣು, ಬಂದದ್ದನ್ನ ಸ್ವೀಕರಿಸು. ಇದು ಜೀವನದ ಮಂತ್ರವಾದಾಗ ನಾವು ಸುಖವಾಗಿರ್ತೀವಿ. ಬಂದದ್ದನ್ನ ಸ್ವೀಕರಿಸೋದಕ್ಕೆ ಏನ್ ಬೇಕು? ಸೆನ್ಸ್ ಆಫ್ humour ಬೇಕು. ಹಾಸ್ಯ ಪ್ರಜ್ಞೆ ಇದ್ದವನು ಮಾತ್ರ ಇವತ್ತಿನ ಭಾರತ ದೇಶದಲ್ಲಿ ಬದುಕಬಲ್ಲ. ನಮ್ಮ ರಾಜಕಾರಣಿಗಳ ನಿತ್ಯ ಆಟ ಟೋಪ ನೋಡಿದ್ರೆ, ಆ ಊರಿನಲ್ಲಿ ಆಗ್ತಿರೋ ಗಲಾಟೆಗಳು, ಮನೆ ಮನೆಗಳಲ್ಲಿ ಆಗ್ತಿರೋ ಜಗಳ ನೋಡಿದ್ರೆ, ಹಾಸ್ಯ ಪ್ರಜ್ಞೆಯಲ್ಲಿದ್ದರೆ ಯಾವತ್ತೋ ಸತ್ತು ಹೋಗ್ಬೇಕು ನಾವು. ಹೌದಾ? ಸೆನ್ಸ್ ಆಫ್ humour ಬಹಳ ಮುಖ್ಯ. ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಹಾಸ್ಯಕ್ಕೆ ಪ್ರಾಧಾನ್ಯತೆ ಕೊಟ್ಟದಕ್ಕೆ ನಂಗೆ ತುಂಬಾ ಸಂತೋಷ ಆಗಿದೆ. ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮನ್ನು ಅಭಿನಂದಿಸ್ತಾ ಇದ್ದೇನೆ ನಾನು. ಏನು ಸುಂದರವಾದ ಮೂಗುಳ್ಳವಳೆ, ಇಷ್ಟು ಹೇಳಿದ್ರೆ ಆಗೋಯ್ತಲ್ಲ, ಹೌದಾ? ಏ ಸರ್, ಏನ್ ಸರ್ ಇದು ಕೇಳಿ ಕೇಳಿ ಬೇಜಾರಾಗಿದೆ, ನಾನು ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಡ್ತೀನಿ ಸರ್ ಅಂದೊಬ್ರು. ಕೊಡು ಅಂದೆ. ಸುಂದರವಾದ ಒಂದೇ ಮೂಗುಳ್ಳವಳೆ ಅಂದ. ಉಳಿದಾಗ ಎಷ್ಟು ಇರ್ತಾವ ಹಾಗಾದ್ರೆ? ಹೌದಾ? ಅಷ್ಟೇ, ಓಕೆ. ಎರಡನೇದು ಹೂವಂತ ಕಣ್ಣುಳ್ಳವಳೆ. ಕಣ್ಣುಗಳು ಕಮಲಗಳು, ಕಣ್ಣುಗಳು ಕಮಲಗಳಂತ, ಹೌದಾ? ಕಣ್ಣುಗಳು ಕಮಲ ಅಂದ ತಕ್ಷಣ ಕಣ್ಣು ಹೂವಂತ ಕಣ್ಣುಳ್ಳವಳೆ. ಇದನ್ನ ಸ್ವಲ್ಪ ಟ್ವಿಸ್ಟ್ ಮಾಡಿದ್ರೆ ಚೇಂಜ್ ಆಗೋದು. ಅವನು ಏನ್ ಮಾಡ್ಬಿಟ್ಟ, ಕಣ್ಣಲ್ಲಿ ಹೂವುಳ್ಳವಳೆ ಅಂದ. ಈಗೆಲ್ಲ ಬಿಡಿ, ಕಣ್ಣಿಗೆ ಹೂ ಬೀಳೋ ಪದ್ಧತಿ ನಮ್ಮ ಕಡೆ ಇನ್ನೂ ಇದೆ. ಕಣ್ಣಲ್ಲಿ ಹೂವುಳ್ಳವಳೆ ಅಂದ್ರೆ ಎಷ್ಟು ಅನಾಹುತ ಆಗ್ತದೆ, ಅದಕ್ಕೆ ಅನ್ಬಾರ್ದು ಅದನ್ನು. ಹಾಗೆ ತಾರಾಬಾಯಿ ತೇರ್ದಾಳ್ ಹೆಸರು, ತಾರಾಬಾಯಿ ತೇರದಾಳ. ಕರೆಕ್ಟಾಗಿ ತಾರಾಬಾಯಿ ಒಂದು ಕಡೆ, ತೇರದಾಳ ಒಂದು ಕಡೆ ಬರೆದ್ರೆ ಅರ್ಥ ಆಗ್ತದೆ. ಮಿಕ್ಸ್ ಮಾಡಿ ಬರೆದ್ಬಿಟ್ರೆ ತಾರಾ ಬಾಯಿ ತೆರೆದಾಳ ಆಗ್ತದೆ, ಹೌದಾ? ತಾರಾ ಬಾಯಿ ತೆರೆದಾಳ. ಕನ್ನಡದಲ್ಲಿ ಸ್ಪೇಸ್ ಬಿಡೋದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾ ಜ್ಞಾಪಕ ಇಟ್ಕೊಳ್ಳಿ. ಕನ್ನಡ ಈಸಿ ಅಮ್ಮ. ಯಾಕೆ ಈಸಿ? ಅದು ನಿಮ್ಮ ಮದರ್ ಟಂಗ್ ಆದ್ರಿಂದ ನಿಮ್ಗೆ ಈಸಿ. ಬೇರೆಯವ್ರು ಯಾಕಂತ ಕಲಿತಾ ಇಲ್ಲ? ಬೆಂಗಳೂರಿಗೆ ಬಂದ್ರಲ್ಲ, ಇಲ್ಲ ತಮಿಳು, ಇಲ್ಲ ಹಿಂದಿ, ತೆಲುಗು. ಇದು ಬಹುಭಾಷಾ ರಾಜ್ಯ. ಇದು ಇದು ಬೆಂಗಳೂರಲ್ಲಿ ತೆಗೆದು ಬಹುಭಾಷಾ ಸಿಟಿ ಅಂತಾನೆ ಇಡಬೇಕು ಇದಕ್ಕೆ. ನಾವು ಕನ್ನಡದಲ್ಲಿ ಕೇಳಿದ್ರೆ ಅವ್ರು ಬೇರೆ ಭಾಷೆ ಉತ್ತರಿಸ್ತಾರೆ, ನಾವೇ ಬೇಗ ಅವ್ರ ಭಾಷೆ ಕಲಿತೀವಿ, ಆಗಲಿ ಅವ್ರು ಕಲಿಯಲ್ಲ. ಕಾರಣ ಏನಂದ್ರೆ ಅಷ್ಟು ಸುಲಭ ಇಲ್ಲ, ಅವ್ರಿಗೆ ಕಲಿಸೋ ಪ್ರಯತ್ನ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಹಾಗೆ ಈ ಕಾಲೇಜಲ್ಲಿ ಟೋಟಲ್ ಸ್ಟ್ರೆಂತ್ ಎಷ್ಟು ಸರ್? ನಾಲ್ಕು ವರ್ಷ. ನೋಡಿ, ಅದ್ಭುತ. ಈ ಕಾಲೇಜಿನಲ್ಲಿ ಸುಮಾರು ನಾಲ್ಕೂವರೆ ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ನೋಡಿ, ಏನು ಅನಿಸ್ತಿಲ್ಲ ನಿಮ್ಗೆ, ಹೌದಾ? ಈ ಕಾಲೇಜಿನಲ್ಲಿ ಸುಮಾರು ನಾಲ್ಕೂವರೆ ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಇಲ್ಲಿ ಒಂದು ಶಬ್ದನ ವ್ಯತ್ಯಾಸ ಮಾಡಿಬಿಟ್ರೆ ಸತ್ತೋಗ್ತೀವಿ ನಾವು.
ಈ ಕಾಲೇಜಿನಲ್ಲಿ ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಇದನ್ನು ಬಿಟ್ಟು ಅವ್ನು ಏನ್ ಮಾಡ್ದ, ಈ ಕಾಲೇಜಿನಲ್ಲಿ ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಸುಮಾರಿದ್ದಾರೆ. ಹೌದಾ? ಈ ಯಾರ್ಯಾರು ನಕ್ಕರೋ ಅವ್ರನ್ನ ಬಿಟ್ಟು ಉಳಿದವರೆಲ್ಲ ಅದೇ. ನೋಡಿ, ಸುಮಾರು ಅನ್ನೋ ಶಬ್ದವನ್ನು ಎಲ್ಲಿ ಹಾಕಬೇಕು ಅನ್ನೋದು ಕೂಡ ಕನ್ನಡ ಭಾಷೆಯ ವೈಶಿಷ್ಟ್ಯ, ಜ್ಞಾಪಕ ಇಟ್ಕೊಳ್ಳಿ. ಸುಮ್ಮನೆ ನಾವು ಮಾತಾಡ್ಬಿಡ್ತೀವಮ್ಮ, ಬಾಣ ಮಾತುಗಳೆಲ್ಲ ಅದು. ಕಾಲೋಗಚ್ಚತಿ ಕಾವ್ಯಶಾಸ್ತ್ರ ವಿನೋದಿನ ಬಿಡುವಿನ ವೇಳೆಯಲ್ಲಿ ಉದ್ರಿ ಮಾತಾಡೋದಂತಾರೆ ನಮ್ಮ ಕಡೆ ಕೇಳ್ರಿ. ಉದ್ರಿ ಮಾತಾಡಬಾರ್ದು, ನಗದಿ ಮಾತಾಡಬೇಕು. ಕಾವ್ಯಗಳನ್ನ ಶತಾವಧಾನಿ ಗಣೇಶ್ ಅವರಲ್ಲಿ ಬಂದಿದ್ದಾರೆ ಅಂತ ಭಾವಿಸ್ತೀನಿ ನಾನು. ಬಂದಿದಾರಲ್ಲ ನೋಡಿ ಅವ್ರ ಜ್ಞಾನ. ಕಬ್ಬಿನಾಲೆ ವಸಂತ ಬಾರಾಜ ದ್ವಾಜು, ಶತಾವಧಾನಿ ಗಣೇಶು, ನಮ್ಮ ಹಿರೇಮಗಳೂರು ಕಣ್ಣನ್ನು ಅದೆಂತ ಶಬ್ದ ಸಂಪತ್ತು ಅಡಗಿದೆ ಅವ್ರ ಹತ್ರ. ಬೇಕ ಅಷ್ಟಾವಧಾನ ಅಂತ ಒಂದು ಕಾರ್ಯಕ್ರಮ ಇದೆ, ನಿಮ್ಗೆ ಗೊತ್ತಾ? ಅದನ್ನ ಮಾಡಿಸ್ಬೇಕು ಸರ್ ಇವರಿಗೆಲ್ಲ. ಎಂಟು ಜನ ಪ್ರೇಕ್ಷಕರು ಕೂತಿರ್ತಾರೆ, ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು, ಮಧ್ಯೊಬ್ಬ ಅಧ್ವರ್ಯ ಕೂತಿರ್ತಾರೆ. ಮೂರು ರೌಂಡ್ ಅಲ್ಲಿ ಅವ್ರು ಪ್ರಶ್ನೆ ಕೇಳ್ತಾರೆ. ಎಂಟ ಮೂರಲ್ಲಿ ಇಪ್ಪತ್ನಾಲ್ಕು ಪ್ರಶ್ನೆಗಳಾದ ಮೇಲೆ ಒಂದು ಗಂಟೆ ವಿರಾಮ ಕೊಟ್ಟು ತಿರ್ಗಾ ಅವಧಾನಿಗಳು ಬಂದು ಕೂತು ಮೊದಲನೇದವನು ಮೊದಲನೇ ಪ್ರಶ್ನೆ ಯಾವ್ದು ಕೇಳಿದ್ದ ಉತ್ತರ ಕೊಡ್ತಾರೆ. ಅರ್ಥ ಆಯ್ತಾ? ಕಾನ್ಸೆಪ್ಟ್ ಅರ್ಥ ಆಯ್ತಲ್ಲ? ಇದು ಅಷ್ಟಾವಧಾನ ಎಂಟು ಜನರದ್ದು. ಈ ತರ ಶತಾವಧಾನ ಇದೆ, ನೂರು ಜನ ಕೂತಿರ್ತಾರೆ. ಚೆಸ್ ಆಟದಲ್ಲಿ ನಾವು ಗೆದ್ದಿದ್ದೇ ಇದ್ರೆ ಅದ್ರ ಮೇಲೆ ಒಂದು ಪುಟ್ಟಿನ ಮಂಕ್ರಿನ ಮುಚ್ಚೋಗಿ ತಿರ್ಗಾ ಬಂದು ಆಡ್ತಾರೆ ಅಂತ ಕೇಳಿದ್ದೀನಿ ನಾನು. ಶತಾವಧಾನ ಅಷ್ಟಾವಧಾನ ನಾಲ್ಕು ನಾಲ್ಕು ಐದೈದು ದಿವಸ ನಡೀತವೆ. ನಮ್ಮ ಭಾಗದಲ್ಲಿ ಇಲ್ಲ, ದಕ್ಷಿಣ ಕನ್ನಡದಲ್ಲಿ ನಡೆದಿರೋದನ್ನು ನೋಡಿದ್ದೀನಿ ನಾನು. ಅಷ್ಟಾವಧಾನ ಮಾಡೋರು ಕಬ್ಬಿನಾಲೆ ವಸಂತ ಬಾರಜ್ ಎಂಟು ಜನದ್ದು ಮಾಡ್ತಾರೆ. ಶತಾವಧಾನಿ ಗಣೇಶ್ ಅವರು ಶತಾವಧಾನಿ ಅಂತ ಅದಕ್ಕೆ ಹೆಸರು. ನೂರು ಮಂದಿಯ ಪ್ರಶ್ನೆಗಳಿಗೆ ಮೂರನೇ ರೌಂಡ್ ಅಲ್ಲಿ ಮುನ್ನೂರು ಪ್ರಶ್ನೆ ಆಗಿರ್ತದೆ. ಮೊದಲನೇದವನು ಯಾವತ್ತು ಆ ಪ್ರಶ್ನೆ ಕೇಳಿದ ಅದಕ್ಕೆ ಉತ್ತರ ಹೇಳ್ತಾರೆ. ಅವತ್ತು ಅವನು ಯಾವ ಶರ್ಟ್ ಹಾಕಿದ್ದ, ಏನ್ ಹೆಂಗ್ ಬಾಚ್ಕೊಂಡಿದ್ದ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಅದೆಂತ ಮೆದುಳಾಗಿರ್ಬೇಡ. ನಮ್ಮಲ್ಲಿ ಯಾ ಈ ಹೆಸರು ಕೇಳಿ ಎಷ್ಟು ನಿಮ್ಮ ಹೆಸರು ಏನು ಹೇಳಿರಲ್ಲ ಅಂತ ಮತ್ತೆ ಕೇಳ್ತೀವಿ, ಅಲ್ಲಿ ಪಕ್ಕದಲ್ಲೇ ಇರ್ತಾರೆ. ಹ ನಮ್ಮ ಹಣೆ ಬಾರ ಇದು. ಅಂತ ಅಷ್ಟಾವಧಾನದಲ್ಲಿ ಒಬ್ಬ ನಡುವೆ ಅಧಿಕ ಪ್ರಸಂಗಿ ಅಂತ ಇರ್ತಾನೆ. ಹೆಸರೇ ಅಧಿಕ ಪ್ರಸಂಗಿ. ಅದು ಸುಮ್ ಸುಮ್ಮನೆ ಏನೋ ಕೇಳೋದು. ಫಸ್ಟ್ ಕ್ಲಾಸ್ ಅವರು ಓ ಚತುಷ್ಪದಿ ಸ್ಪೆಕ್ಟ್ರೋಯಲ್ಲಿ ಈ ಕಾಲೇಜಿನ ವರ್ಣನೆ ಮಾಡಿ ಅವಧಾನಗಳ ಅಂದ ತಕ್ಷಣ ಅವರು ವರ್ಣನೆ ಮಾಡ್ತಿರ್ತಾರೆ. ಅವಾಗ ಇದಕ್ಕಿದ್ದಂತೆ ಏನು ಸರ್ ಈಗ ಹೇಮಮಲ್ಲಿ ಮಕ್ಕಳೆಷ್ಟ ಅಂತಾರೆ. ಹಾ, ಅವರು ಈ ಉತ್ತರ ಕೊಡಲ್ಲ. ಮೂರನೇ ರೌಂಡ್ ಅಲ್ಲಿ ಬಂದು ಅವಾಗ ಅದನ್ನ ಹೇಳಿ ಹೇಮಮಾಲಿನಿಗೆ ಇಷ್ಟು ಮಕ್ಕಳಪ್ಪ ಅಂತ ನನಗ್ ಗೊತ್ತಿರೋ ಪ್ರಕಾರಪ್ಪ ಅಂತ ಹಿಂಗೆಲ್ಲ ಹೇಳ್ತಾರೆ. ಇಂಥ ಅಷ್ಟಾವಧಾನ ಪ್ರಶ್ನೆ ಮೂರನೇ ರೌಂಡ್ ಆದಾಗ ಅಧಿಕ ಪ್ರಸಂಗಕ್ಕೆ ಯಾರನ್ನ ತಗೊಂತಾರೆ? ನಮ್ಮಂತವ್ರನ್ನ ತಗೋತಾರೆ. ತಲಾ ಬುಡ ಇಲ್ಲದೆ ಮಾತಾಡ್ತಿರ್ತೀವಲ್ಲ, ನಮ್ಮನ್ನ ತಗೋತಾರೆ. ಅದಕ್ಕೆ ಅದಕ್ಕೆ ನಾನು ತುಂಬಾ ಅಷ್ಟಾವಧಾನ ಕೇಳಿ ನಾನು ಇಲ್ಲ ಸರ್ ಅವ್ರ ಜೊತೆ ಕೂರೋ ಯೋಗ್ಯತೆಯೂ ನನಗಿಲ್ಲ ಅಂತ ಹೇಳಿ ನಾನು ಅವಾಯ್ಡ್ ಮಾಡಿದೆ ಅದನ್ನು. ಆಗ ಕೊಟ್ಟಾಗ ಭಗವಂತನನ್ನ ಯಾವ ಶಬ್ದಗಳಿಂದಾದರೂ ನಾವು ಸ್ತುತಿಸಬಹುದು, ಆರಾಧಿಸಬಹುದು ಅಂತ ಹೇಳಿದಾಗ ಅವನು ಅಧಿಕ ಪ್ರಸಂಗ ಎದ್ ನಿಂತ ಹೇಳ್ದ, ಇಡ್ಲಿ ವಡೆ ಚಟ್ನಿ ಸಾಂಬಾರ್.
ಈ ನಾಲ್ಕು ಶಬ್ದಗಳನ್ನ ಬಳಸಿ ಭಗವಂತನ ಸ್ತುತಿ ಮಾಡಿ ನೋಡೋಣ ಅಂದ್ಬಿಟ್ಟ. ಮಾಡಕ್ ಸಾಧ್ಯ ಏನ್ರಿ? ಇಡ್ಲಿ, ವಡೆ, ಚಟ್ನಿ, ಸಾಂಬಾರ್, ಈ ಶಬ್ದಗಳನ್ನು ಬಳಸಿ ಭಗವಂತನ ಸ್ತುತಿಸಬೇಕು. ಮಾಡಿದ್ರು ಅಷ್ಟವಧಾನಿಗಳು. ಏನು? ಹೇ ಸಾಂಬರುದ್ರ, ಹೇ ಸಾಂಬರುದ್ರ, ಚಟಿ ಚಟಿ ಎನ್ನುವ ನಿಟಿಲ ನೇತ್ರ, ನೀ ಎಲ್ಲೆಲ್ಲೂ ಇರು ವಡೆ, ನಾ ಕಾಲನ್ನು ಎಲ್ಲಿ ಇಡ್ಲಿ? ಬೇರೆ ಬೇರೆ ಹೇಳೋದು ಬೇಕಿಲ್ಲ. ಹೇ ಸಾಂಬರುದ್ರ, ಸಾಂಬಾರ್ ಬಂತು, ಚಟಿ ಚಟ್ನಿ ನಿಟಿಲ ಚಟಣಿ ಬಂತು, ನೀ ಕಾಲನ್ನ ಇಡುವಡೆ ವಡೆ ಬಂತು, ನಾ ಕಾಲನ್ನು ಎಲ್ಲಿ ಇಡ್ಲಿ, ಇಡ್ಲಿ ಬಂತು. ಇದು ಕನ್ನಡ ಭಾಷೆಯ ವೈಶಿಷ್ಟ್ಯ. ಕನ್ನಡದಲ್ಲಿ ಏನೂ ಇಲ್ಲಮ್ಮ ಅಂತ ಯಾರಾದ್ರೂ ಅಂದ್ರೆ ಇವನ್ನೆಲ್ಲ ಜ್ಞಾಪಿಸ್ಕೊಳ್ಳಿ. ಇದನ್ನ ಹೇಳಿದಾಗ ಬೇರೆ ಭಾಷೆಗಳು ಕನ್ನಡ ಕಲಿತಾರೆ. ನಾವು ಅವ್ರ ಭಾಷೆಯಲ್ಲೇ ಉತ್ತರ ಕೊಟ್ಬಿಟ್ರೆ, ನೀವು ತೆಲುಗು ಬಲ್ಲವ್ರು ಯಾರು ಇದ್ದೀರಾ? ಇರ್ತೀರಿ, ಹೌದಾ? ಇದ್ದೀರಾ? ಹಾ, ನೋಡಿ, ಅವರ ರಂಡಿ ಅನ್ನೋದು ಬನ್ನಿ ಅಂತ. ಹಾ, ಎಷ್ಟು ವ್ಯತ್ಯಾಸ ಇದೆ ರೀ. ಹಾ, ಲೋಕಲ್ ರಂಡಮ್ಮ ಅಂತಾರೆ, ಲೋಕಲ್ ರಂಡಿ, ಲೋಕಲ್ ರಂಡಿ. ಇವ್ರು ಹಾಳಾಗ ನನ್ ರಂಡ ಅಂತಾಳ, ಇವು ನಮ್ಮ ಟ್ರೈನ್ ನಲ್ಲಿ ನಮ್ಮ ತಿರುಪತಿ ಎಕ್ಸ್ಪ್ರೆಸ್ ಅಂದ್ರೆ ಹಾಳಾಗ ಒಂದು ಹುಬ್ಬಳ್ಳಿಯಿಂದ ತಿರುಪತಿ ತನ ಗುಂತುಗಲ್ತನ ಬರೀ ಕನ್ನಡ ಬಿಡ್ತಾರ, ಅಲ್ಲಿಂದ ಪಾಪ ತೆಲುಗಿನವ್ರು ಹತ್ತಿ ಬಿಡ್ತಾರ, ಅವ್ರ ಭಾಷೆಯಲ್ಲಿ ಅವ್ರು ಮಾತಾಡ್ತಾರ. ಇದು ನಮ್ಮ ಇಳಕಲ್ ಸೀರೆ ಉಟ್ಕೊಂಡು ನಮ್ಮ ತಾಯಿಯೋ ತಂಗಿಯೋ ಕುಂತಿದ್ರು ಅವ್ರು ಮುಂದೆ ತಿರುಪತಿ ಹೋಗ್ಬೇಕಂತ. ಇವ್ರು ಮೂರ್ ಮಂದಿ ಆಂಧ್ರದವ್ರು, ಇವ್ರು ಮಾತಾಡ್ಕಂತ ಏ ಊರಂಡಿ ಅಂತ ಕೇಳಿದ್ರ ಆಕಿಗೆ. ಜನ ಹೊರಗ್ ಬಿಟ್ಲಕ್ಕೆ, ಅಯ್ಯವ್ವ ಇಷ್ಟು ದೊಡ್ಡ ಕುಂಕುಮ ಹಚ್ಕೊಂಡಿನಿ ಇನ್ನ ಹಂಗಂತೀಯಲ್ಲ ನೀನು ಅಂತ. ನಾವು ಇಷ್ಟಪ್ಪ ಕುಂಕುಮ ಬಡ್ಕಡೆ ನಮ್ಮ ಇಳಕಲ್ ಏ ಊರಂಡಿ ಮತ್ತೆ ಹಿಂಗ ನೋಡಿದ್ವಿ. ಹ್ಮ್ ಮೂರು ಮಂದಿ ಇವರು, ಮೂರ್ನಾಲ್ಕು ಮಂದಿ ಅವರು. ಏ ನೋಡಿ ಹೆಂಗಂತಾಳ, ಈಗ ನೋಡಿ ರೈಲ್ ಬಿಟ್ಟು ಬಿಟ್ಟತೆ, ಎಳ್ಯಾಕ ಸಹಿತ ಆಗೋಲ್ತು ನಮ್ಗ, ನಮ್ಮೂರ್ ಬರ್ಲಿ ತಡಿ ಮಾಡಣ ಈಕೀಗ. ಮತ್ತೆ ಏ ಊರಂಡಿ ಏ ಊರ್ ಹಾದು ಕೇಳದಾಕಿ ಇವ್ರ ಗಾಬರಿಗೆ. ಕಡೆಗೆ ಎಳೆಯ ಮಂದಿ ಇವ್ರು ಮೂರ್ ಮಂದಿ ಸೆರಗ್ ಕಟ್ಟಿ ಲೆಡ ಒಂದು ತಿರುಪತಿಯಿಂದ ಕೇಳಕತ್ತಿ ಏ ಊರಂಡಿ ಅಂತ, ಈಕೆ ಬಾಗಲಕೋಟೆ ರಂಡಿ, ಏಕೆ ಬೆಳಗಾವ್ ರಂಡಿ, ನಾನದಿನಲ್ಲ ನಾನ ಹುಬ್ಬಳ್ಳಿ ರಂಡಿ. ರಂಡಿ ಅಂದ್ರ ಏ ಊರಮ್ಮ ನಿಂದು ಅಂತಂಗ. ಹೌದಾ? ಎಲ್ಲ ಭಾಷಾ ಜ್ಞಾನ ಇಲ್ದಿದ್ರು ಇಂಥ ಅನಾಹುತ ಆಗ್ತಾವ, ಇದ್ರೂ ಅನಾಹುತ ಆಗ್ತಾವ ಸ್ನೇಹಿತರೆ. ಅದಕ್ಕೆ ಮಾತೃ ಭಾಷೆಯಾಗಿ ಕನ್ನಡವನ್ನ ಪಡೆದಿದ್ದು ಅತ್ಯಂತ ಶ್ರೇಷ್ಠವಾದಂತ ಜನ್ಮ ಅಂತ ಭಾವಿಸಿಕೊಂಡ್ರಿ. ಇದನ್ನ ಎಲ್ಲರೂ ಹೇಳ್ತಾರೆ.
ಅವರವ್ರ ಭಾಷೆ ಅವ್ರಿಗೆ ಚಂದ. ನಾನು ಹಿಂದಿ ಓದ್ತೇನೆ, ಇಂಗ್ಲಿಷ್ ಓದ್ತೇನೆ, ಉರ್ದು ಶಾಯರಿಗಳು ಅದ್ಭುತ. ಅವ್ರವ್ರ ಭಾಷೆ ಅವ್ರಿಗೆ ಶ್ರೇಷ್ಠ. ನಮ್ಮ ತಾಯಿ ನಮ್ಮ ಶ್ರೇಷ್ಠ. ಬೇರೆ ತಾಯಿ ಅಂದ್ರೆ ನಮ್ಗೆ ಎಂದೂ ತಾಯಿ ಅನ್ಸು. ಊಟ ಹಾಕ್ಬೋದು, ಮೇಲ್ ಕರಿಬೋದು, ನೀರು ಕೊಡ್ಬೋದು, ಆದ್ರೆ ನಮ್ಮ ತಾಯಿ ಆಗಲ್ಲ. ಹಾಗೆ ಮಾತೃಭಾಷೆಗೆ ಪ್ರಾಧಾನ್ಯತೆಯನ್ನು ಕೊಡ್ರಿ, ಎಲ್ಲ ಭಾಷೆಗಳನ್ನ ಗೌರವಿಸಿ ಕಲೀರಿ. ನಾನು ಹೈದರಾಬಾದ್ ಹೈದರಾಬಾದ್ ಹೋದಾಗ ತೆಲುಗು ಮಾತಾಡ್ತಾರೆ, ಅರ್ಥ ಆಗ್ತದೆ ತೆಲುಗು, ಮಾತಾಡಕ್ ಬರಲ್ಲ. ಅಂದ್ರೆ ಇಷ್ಟು ಫ್ಲೂಯೆನ್ಸಿ ಇಲ್ಲ, ಅರ್ಥ ಆಗತ್ತೆ, ಆದ್ರೆ ಭಾಷಣ ಮಾಡೋಕ್ಕಾಗಲ್ಲ. ಭಾಷಣ ಮಾಡೋ ಮತ್ತೆ ಹೈದರಾಬಾದ್ಗೆ ಹೋಗ್ಬೇಕು ನಾನು. ಕರ್ನಾಟಕದಲ್ಲೇ ತಿಂಗಳಿಗೆ ಇಪ್ಪತ್ತೈದು ಕಾರ್ಯಕ್ರಮ. ಇನ್ನು ಅಲ್ಲಿಗೆಲ್ಲ ಹೋದ್ರೆ ನನ್ನ ಮಕ್ಕಳೇ ಈಗಾಗಲೇ ನಮ್ಮ ಮಕ್ಕಳು ಯಾರಮ್ಮ ಈತ ಅಂತ ಕೇಳ್ತಾರೆ. ಹ್ಮ್ ನಾನು ಯಾವಾಗ ಆರು ತಿಂಗಳಿಗೆ ಮೂರು ತಿಂಗಳು ನನ್ನ ಮಕ್ಕಳು ಚಿಕ್ಕ ಮಕ್ಕಳದ ಹಂಗೆ ಯಾವ ಅಮ್ಮ ಐತೆ ಈತ ಯಾರು ಅಂತ ಕೇಳ್ತಿದ್ರು. ಕಡೆ ಫೋಟೋ ಹಾಕ್ಬೇಕಾಗ್ತದೆ ನಾವು ಇರುವಾಗಲೇ ಮನೆ, ನಿಮ್ಮಪ್ಪ ನಿಮ್ಮಪ್ಪ ನಿಮ್ಮಪ್ಪ. ಹ್ಮ್ ಹೌದಾ? ಇದು ನಮ್ಮ ಪರಿಸ್ಥಿತಿ. ಅದಕ್ಕೆ ಎಲ್ಲ ಭಾಷೆಗಳನ್ನ ಕಲಿಯೋಣ, ಆದ್ರೆ ಅದೇ ನಮ್ಮ ಮಾತೃಭಾಷೆ ಅಂತ ಮಾತ್ರ ಅನ್ಕೋಬೇಡ್ರಿ. ಬೇರೆ ಅವ್ರಿಗೆ ಈ ಕನ್ನಡವನ್ನು ಕಲಿಸಿ. ನಾನು ಅಮೆರಿಕ ಕೆಲಕ್ಕೆ ಹೋದಾಗ ತುಂಬಾ ಜನ ಫಿಫ್ಟೀನ್ ಮಿನಿಟ್ಸ್ ನೀವು ಇಂಗ್ಲೀಷಲ್ಲಿ ಮಾತಾಡಿ ಸರ್, ನಾನು ಇಂಗ್ಲೀಷ್ ಸಹಿಸ್ಕೊಳ್ಳೋಕ್ಕಾಗಲ್ಲ ಸರ್. ಹಾ, ನನಗೆ ಬ್ಯೂಟಿಫುಲ್ ಸ್ಟಾರ್ ಲ್ಯಾಂಡ್ ಎಲ್ಲಿ ವುಡ್ ಎಲ್ಲೋ should ಎಲ್ಲೋ ಗೊತ್ತಿಲ್ಲ ನಮಗೆ. ವುಡ್ಡು should ಗೊತ್ತಿಲ್ಲದೆ ಅಡಿಗೆ ಮಾಡೋದು ಹೆಂಗೆ? ಹೌದಾ?